ಒಬ್ಬರ ಸಲಹೆಯ ಮೂಲಕ ಖಂಡಿತವಾಗಿಯೂ ನಾವು ದಾರಿಯನ್ನು ಕಂಡುಕೊಳ್ಬೋದು. ಆದರೆ ಒಂದು ಎತ್ತರವಾದ ಸ್ಥಾನವನ್ನು ನಾವು ತಲುಪಬೇಕಾದ್ರೆ ನಮ್ಮ ಸ್ವಂತ ಪರಿಶ್ರಮದಿಂದ ಮಾತ್ರ ಸಾಧ್ಯ. ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ನಮ್ಮೂರಿನ ನರ್ಸರಿಗೆ ಹೋಗೋಣ. ನಾನಿವತ್ತು nursary visit ಮಾಡ್ತಾ ಇದ್ದೀನಿ. ಜೊತೆಗೆ ಈ ನರ್ಸರಿಯಲ್ಲಿ ಯಾವ್ಯಾವ ಗಿಡಗಳು ಸಿಗುತ್ತೆ, ಇವಾಗ ನಾವು ಯಾವ ಗಿಡಗಳನ್ನು ಕೊಂಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ನೋಡಿ, ಗೌರಿ ಗಿಡ ಪಿಂಕ್ ಕಲರಲ್ಲಿರುವಂಥದ್ದು. ಇಲ್ಲಿ ಟೋಟಲ್ 4 ಕಲರ್ಸಲ್ಲಿ ಗೌರಿ ಹೂವು ಅಥವಾ ಇದನ್ನು ಹಿಂದಿಯಲ್ಲಿ balsom ಅಂತ ಕೂಡ ಕರೀತಾರೆ. 4 ಕಲರಲ್ಲಿದೆ. ಇದು ವೈಟ್ ಕಲರಲ್ಲಿರುವಂಥದ್ದು. ನೋಡಿ ಎಷ್ಟು ಬ್ರೈಟ್ ವೈಟ್ ಇದೆ. ತುಂಬ ದೊಡ್ಡ ಸೈಜಲ್ಲಿ ಕೂಡ ಫ್ಲವರ್ಸ್ ಇದರಲ್ಲಿ ಅರಳಿದೆ. ನೋಡಿ, ಇದು ಪಿಂಕ್ ಕಲರಲ್ಲಿರುವಂಥದ್ದು, ಪಿಂಕ್ ಕಲರ್ ಗೌರಿ ಹೂವು. ಗಿಡಗಳು ತುಂಬ ಹೆಲ್ದಿಯಾಗೂ ಇದೆ ಹಾಗೂ ತುಂಬ ದೊಡ್ಡ ಸೈಜಿನಲ್ಲಿ ಕೂಡ ಗಿಡಗಳು ಗ್ರೋ ಆಗಿದೆ. ಇವಾಗ ಈ ಗಿಡಗಳನ್ನು ತರೋದಕ್ಕೆ ಒಂದು ಒಳ್ಳೆ ಸೀಸನ್ ಕೂಡ ಒಂದು. ನೋಡಿ, ಇದು ಕೂಡ ಪಿಂಕ್ ಕಲರ್ balsom ಅಥವಾ ಗೌರಿ ಹೂವು. ಇದು ಲೈಟ್ ರೆಡ್ಡಲ್ಲಿದೆ, ಒಂದು ರೀತಿ ಪಿಂಕ್ ಹಾಗೂ ರೆಡ್ ಮಿಕ್ಸ್ ಕಲರಲ್ಲಿದೆ. ನೋಡಿ, ಫ್ಲವರ್ ಕೂಡ ಎಷ್ಟು ದೊಡ್ಡ ಸೈಜ್ನಲ್ಲಿ ಅರಳಿದೆ ಅಂತ. ಇವಾಗ ಈ ಗಿಡಗಳನ್ನು ತರೋದಕ್ಕೆ ಒಂದು ಒಳ್ಳೆ ಸೀಸನ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಬಂದು ಇದು ಲೈಟ್ ಪಿಂಕ್ ಕಲರಲ್ಲಿರುವಂಥ ಗೌರಿ ಹೂವು. ನಿಮ್ಮ ಕಡೆ ಎಲ್ಲ ಇದನ್ನು ಯಾವ ಹೆಸರಲ್ಲಿ ಕರೀತಾರೆ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ನೋಡಿ, 6 ಇಂಚಿನ ಪಾಟ್ನಲ್ಲಿ ಇದನ್ನು ಇವರು ಬೆಳೆಸಿದ್ದಾರೆ. ಇದಕ್ಕೆ ದೊಡ್ಡ ಸೈಜಿನ ಪಾಟ್ ಬೇಕು ಅಂತ ಏನಿಲ್ಲ, ಚಿಕ್ಕ ಪಾಟ್ನಲ್ಲೂ ಕೂಡ ಇದು ತುಂಬ ಈಸಿಯಾಗಿ ಬೆಳೆಯುತ್ತೆ. ನೆಕ್ಸ್ಟ್ ಇದು ಬ್ರೈಟ್ ರೆಡ್ ಕಲರಲ್ಲಿರುವಂಥ ಗೌರಿ ಹೂವು ಅಥವಾ balsom. ಇದರಲ್ಲಿ ನೋಡಿ ವೆರಿಗೇಟೆಡ್ ಒಂದು ರೀತಿ ವೈಟ್ ಹಾಗೂ ರೆಡ್ ಮಿಕ್ಸ್ ಕಲರಲ್ಲಿರುವಂಥ ಕೆಲವೊಂದು ಹೂಗಳು ಕೂಡ ಗಿಡದಲ್ಲಿ ಅರಳಿದೆ. ಇದನ್ನು ನೀವು ಡೈರೆಕ್ಟ್ ಮಳೆ ಬೀಳೋ ಕಡೆ ಇಡದೇ ಇರೋದು ಒಳ್ಳೆಯದು. ಇವರು ಕೂಡ ಅದೇ ರೀತಿ ಈ ಗಿಡಗಳನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇದರಲ್ಲಿ ಫ್ಲವರ್ಸ್ ತುಂಬ ಚೆನ್ನಾಗಿಯೇ ಬರ್ತಾ ಇದೆ. ಇದನ್ನು ನೀವು ಬೀಜಗಳಿಂದ ಕೂಡ ತುಂಬ ಚೆನ್ನಾಗಿ ಬೆಳೆಸ್ಕೊಳ್ಬಹುದು. ಜೊತೆಗೆ ಕಟಿಂಗ್ ಕೂಡ ತುಂಬ ಚೆನ್ನಾಗಿ ಇವಾಗ ಗ್ರೋ ಆಗುತ್ತೆ. ಇದನ್ನು ನೀವು ಆನ್ಲೈನ್ ಹಾಗೂ ನಿಮ್ಮ ಲೋಕಲ್ ನರ್ಸರಿಗಳಲ್ಲಿ ಹಾಗೂ ಸೀಡ್ ಶಾಪ್ಗಳಲ್ಲೂ ಕೂಡ ಇದರ ಬೀಜಗಳು ನಿಮಗೆ ತುಂಬ ಈಸಿಯಾಗಿ ಸಿಗುತ್ತೆ. ನೆಕ್ಸ್ಟ್ almonda, ಇದರಲ್ಲೂ ಕೂಡ ತುಂಬ ಕಲರ್ಸಲ್ಲಿ ನಿಮಗೆ ಸಿಗುತ್ತೆ. ಗುಲಾಬಿ ಹೂಗಳಲ್ಲೂ ಕೂಡ ತುಂಬ ಕಲರ್ ಕಲೆಕ್ಷನ್ ಜೊತೆಗೆ ಬಟನ್ rose, ಈ ರೀತಿ ವೆರೈಟೀಸ್ ಫ್ಲವರ್ಸ್ ನಿಮಗೆ ಇವಾಗ ನರ್ಸರಿಗಳಲ್ಲಿ ಸಿಗುತ್ತೆ. ಇವುಗಳನ್ನು ಕೂಡ ನೀವು ಇವಾಗ ಪರ್ಚೇಸ್ ಮಾಡ್ಕೊಳ್ಬೋದು. zinia ಕೂಡ ಒಂದು ತುಂಬ ಹೆವಿ ಫ್ಲವರಿಂಗ್ ಪ್ಲಾಂಟ್ ಆಗಿರೋದ್ರಿಂದ ಇವುಗಳು ಕೂಡ ಇವಾಗ ನರ್ಸರಿಗಳಲ್ಲಿ ತುಂಬ ವೆರೈಟೀಸ್ಗಳಲ್ಲಿ ನಮಗೆ ನೋಡೋದಕ್ಕೆ ಸಿಗ್ತಾ ಇದೆ. ಪ್ಲಾಂಟ್ಗಳು ಕೂಡ ತುಂಬ ಹೆಲ್ದಿಯಾಗಿರೋದ್ರಿಂದ ಇವುಗಳನ್ನು ಕೂಡ ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಇವುಗಳಲ್ಲೂ ಕೂಡ ತುಂಬ ಹೆವಿ ಫ್ಲವರಿಂಗ್ ಹಾಗೂ ಕಲರ್ಸ್ ಕೂಡ ತುಂಬ ನೋಡೋದಕ್ಕೆ ಸಿಗುತ್ತೆ.
ಇದರಲ್ಲಿ ದೊಡ್ಡ ಸೈಜ್ ಹಾಗೂ ಚಿಕ್ಕ ಫ್ಲವರ್ಸ್ ಎರಡರಲ್ಲೂ ಕೂಡ ನಮಗೆ ಫ್ಲವರ್ಸ್ ಅವೈಲೇಬಲ್ ಇದೆ. ಇದರ ಪಕ್ಕದಲ್ಲೇ gazania, ಇದು ಒಂದು ವಿಂಟರ್ ಫ್ಲವರಿಂಗ್ ಆಗಿರೋದ್ರ ಜೊತೆಗೆ ಇದರಲ್ಲೂ ಕೂಡ ತುಂಬ ಫ್ಲವರ್ಸ್ ಬರುತ್ತೆ. ಜೊತೆಗೆ ಇದೇನಾಗುತ್ತೆ ಅಂತಂದರೆ ಸಾಯಂಕಾಲ ಸ್ವಲ್ಪ ಮುದುಡ್ಕೊಳ್ಳುತ್ತೆ. ನೆಕ್ಸ್ಟ್ ಮತ್ತೆ ಸೂರ್ಯೋದಯ ಆದ ನಂತರ ಈ ಫ್ಲವರ್ ಇದೇ ರೀತಿ ಮತ್ತೆ ಅರಳ್ಕೊಳ್ಳೋದ್ರ ಜೊತೆಗೆ ನಮ್ಮ ಗಾರ್ಡನ್ಗೆ ಒಂದು ಒಳ್ಳೆಯ ಲುಕ್ ಕೊಡೋದ್ರಿಂದ ಇದನ್ನು ನೀವು ನಿಮ್ಮ ಗಾರ್ಡನ್ನಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಇಟ್ಟಿರುವಂಥ ಫ್ಲವರ್ಸ್ ಯಾವ ರೀತಿ ಕಲರ್ ಕಲೆಕ್ಷನ್ ಇದೆ, ಯಾವ ರೀತಿ ಬ್ರೈಟ್ ಕಲರ್ಸಲ್ಲಿ ಫ್ಲವರ್ಸ್ ಬರ್ತಾ ಇದೆ ಅಂತ. ಇವೆಲ್ಲವುಗಳನ್ನು ನೀವು ಪರ್ಚೇಸ್ ಮಾಡ್ಕೊಳ್ಬೇಕಂತೇನಿಲ್ಲ, ನಿಮಗೆ ಯಾವ ಕಲರ್ಸ್ ಇಷ್ಟನೋ ಅದನ್ನು ನೀವು ನಿಮ್ಮ ಗಾರ್ಡನ್ನಲ್ಲಿ ತೊಗೊಳ್ಬೋದು. ನೆಕ್ಸ್ಟ್ ನೋಡಿ, ದಾಸವಾಳ. ಇವುಗಳನ್ನು ಕೂಡ ಇವಾಗ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ನರ್ಸರಿಯಿಂದ ತರೋದಕ್ಕೆ ಇದು ಸೆಪ್ಟೆಂಬರ್ವರೆಗೂ ನೀವು ಈ ಗಿಡಗಳನ್ನು ಪರ್ಚೇಸ್ ಮಾಡ್ಕೊಳ್ಬೋದು. ದಾಸವಾಳ ಆಗಿರ್ಬೋದು, ಗುಲಾಬಿ ಹೂವು ಆಗಿರ್ಬೋದು, ಅಥವಾ ವಿಂಟರ್ ಫ್ಲವರಿಂಗ್ ಪ್ಲಾಂಟ್ಸ್ ಆಗಿರ್ಬೋದು, ನೀವು ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಮುಂದೆ ಇವು ಒಳ್ಳೆಯ ಫ್ಲವರ್ಸನ್ನು ಕೊಡುತ್ತೆ. ಹಾಗಾಗಿ ನಾವು ಇವಾಗ ಇವುಗಳನ್ನು ಪರ್ಚೇಸ್ ಮಾಡ್ಕೊಂಡು ಬಂದು ನಮ್ಮ ಗಾರ್ಡನ್ನಲ್ಲಿ ಆ್ಯಡ್ ಮಾಡೋದ್ರ ಜೊತೆಗೆ ತುಂಬ ಚೆನ್ನಾಗಿ ಕೇರ್ ಮಾಡೋದ್ರಿಂದ ನಮ್ಮ ಗಾರ್ಡನ್ಗೆ ಒಂದು ಒಳ್ಳೆಯ ಲುಕ್ಕನ್ನು ಕೊಡುತ್ತೆ. ನೋಡಿ, ಇಲ್ಲಿ ಒಳಗಡೆ ಸಾಕಷ್ಟು ಕಟಿಂಗ್ಸ್ಗಳನ್ನು ಇವರು ಗ್ರೋ ಮಾಡ್ತಾ ಇದ್ದಾರೆ. ಇದಕ್ಕೆ ಒಂದು ಒಳ್ಳೆಯ ಕ್ಲೈಮೇಟ್ ಅಥವಾ ಒಂದು ಒಳ್ಳೆಯ ವಾತಾವರಣವನ್ನು ಇಲ್ಲಿ ಇವರು ಸೃಷ್ಟಿ ಮಾಡೋದ್ರಿಂದ ಈ ನರ್ಸರಿಗಳಲ್ಲಿ ಏನಾಗುತ್ತೆ ಅಂತಂದರೆ ಕಟಿಂಗ್ಸ್ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಹಾಗಾಗಿ ನಾವು ಇದೇ ರೀತಿ ಮೇಂಟೈನ್ ಮಾಡೋದ್ರಿಂದ ನಮ್ಮ ಗಿಡಗಳು ಕೂಡ ಇದೇ ರೀತಿ ಸಕ್ಸಸ್ಫುಲ್ಲಾಗಿ ಗ್ರೋ ಆಗೋದ್ರಲ್ಲಿ ಯಾವುದೇ ರೀತಿ ಸಂದೇಹ ಇಲ್ಲ. ನೋಡಿ, ಈ ಕಡೆ ಎಲ್ಲ ಇವರು ಸೇವಂತಿಗೆ ಗಿಡಗಳನ್ನು ಬೆಳೆಸ್ತಾ ಇದ್ದಾರೆ. ಇನ್ನೊಂದೇನು ಅಂತಂದರೆ ಇವರು ಡೈರೆಕ್ಟ್ ಮಳೆ ನೀರು ಇದು ಈ ಕಟಿಂಗ್ಸ್ಗಳ ಮೇಲಾಗಿರ್ಬೋದು ಅಥವಾ ಫ್ಲವರ್ಸ್ಗಳ ಮೇಲಾಗಿರ್ಬೋದು ಬೀಳೋದ್ರಿಂದ ಇವುಗಳನ್ನು ಸೇವ್ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ನರ್ಸರಿಗಳಲ್ಲಿ ನಮಗೆ ಎಲ್ಲ ಪ್ಲಾಂಟ್ಸ್ ತುಂಬ ಹೆಲ್ದಿಯಾಗಿ ಹಾಗೂ ಒಳ್ಳೆಯ ಗ್ರೋತ್ ಪಡ್ಕೊಂಡಿರುವಂತಹ ಗಿಡಗಳನ್ನು ನಾವು ನೋಡ್ಬೋದು. ಇದೇ ರೀತಿ ನಾವು ನಮ್ಮ ಗಾರ್ಡನ್ನಲ್ಲಿ ಅಥವಾ ಮನೆಗೆ ತಂದಿರುವಂತಹ ಪ್ಲಾಂಟ್ಸ್ಗಳನ್ನು ಕೇರ್ ಮಾಡೋದ್ರಿಂದ ನಮ್ಮ ಗಿಡಗಳು ಇದೇ ರೀತಿ ಬೆಳೆಯೋದ್ರಲ್ಲಿ ಡೌಟೇ ಇಲ್ಲ. ಇದು ಚಿಕ್ಕ ವೆರೈಟಿ ಸೇವಂತಿಗೆ ಅಂತಂದರೆ ಬಟನ್ ಸೇವಂತಿ ಅಂತ ಕರೀತಾರೆ. ಇದ್ರ ಎಲೆಗಳು ತುಂಬ ಚಿಕ್ಕದಾಗಿರೋದ್ರ ಜೊತೆಗೆ ಹೂಗಳು ಕೂಡ ಚಿಕ್ಕದಾಗಿರುತ್ತೆ. ಇದು dainthus, ಜೊತೆಗೆ ಇದು vinca ಅಥವಾ ಸದಾನಂದ, ಸದಾಬಹಾರ್ ಅಂತ ಕೂಡ ಹಿಂದಿಯಲ್ಲಿ ಕರೀತಾರೆ. ಇವುಗಳು ಕೂಡ ತುಂಬ ಕಲರ್ಸಲ್ಲಿ ನಿಮಗೆ ಇವಾಗ ನೋಡೋದಕ್ಕೆ ಸಿಗುತ್ತೆ. ಇವುಗಳನ್ನು ಕೂಡ ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಜೊತೆಗೆ ಇವುಗಳನ್ನು ತುಂಬ ಕೇರ್ ಮಾಡಬೇಕಂತೂ ಕೂಡ ಏನಿಲ್ಲ. ಇವು ಕೂಡ ತುಂಬ ಚಿಕ್ಕ ಪಾಟ್ನಲ್ಲಿ ನೀವು ನೆಟ್ಟು ಬೆಳೆಸ್ಕೊಳ್ಬೋದು.
ಇದು aster ಅಂತ ಕರೀತಾರೆ. ಇದರಲ್ಲೂ ಕೂಡ ಪರ್ಪಲ್, ವೈಟ್, ಪಿಂಕ್, ರೆಡ್ ಈ ರೀತಿ ಕಲರ್ಸಲ್ಲಿ ಫ್ಲವರ್ಸ್ ಬರುತ್ತೆ. ಇದು ಕೂಡ ಒಂದು ರೀತಿ ಸೇವಂತಿಗೆ ಹೂವಿನ ಥರನೇ ಅಥವಾ ಡೇಲಿಯಾ ಹೂವಿನ ಥರ ಇದರಲ್ಲಿ ಫ್ಲವರ್ಸ್ ಬರುತ್ತೆ. ನೆಕ್ಸ್ಟ್ ಬಂದು ವೈಟ್ ಕಲರ್ ಸೇವಂತಿಗೆ. ಇದನ್ನು ಹೈಬ್ರಿಡ್ ಸೇವಂತಿ ಅಂತ ಕೂಡ ಕರೀತಾರೆ. ಆವಾಗಲೇ ತೋರಿಸಿದ್ನಲ್ಲ, ಅದು ಡ್ವಾರ್ಫ್ ವೆರೈಟಿ ಅಂತಾರೆ. ಅಂದರೆ ಅದರಲ್ಲಿ ಚಿಕ್ಕ ಫ್ಲವರ್ಸ್ ಬರುತ್ತೆ. ಬಟ್ ಇದರಲ್ಲಿ ಏನಾಗುತ್ತೆ, ದೊಡ್ಡ ಸೈಜ್ನಲ್ಲಿ ನಮಗೆ ಫ್ಲವರ್ಸ್ ಕೂಡ ಸಿಗುತ್ತೆ. ನಾನು ಲಾಸ್ಟ್ ವಿಡಿಯೋನಲ್ಲಿ ಹೇಳಿದ್ನಲ್ಲ, ಇವಾಗ ನರ್ಸರಿಗಳಲ್ಲಿ ಆಲ್ರೆಡಿ ತುಂಬ ಫ್ಲವರ್ಸ್ ಬರ್ತಾ ಇದೆ ಅಂತ. ನೀವು ಇವಾಗ ಈ ಫ್ಲವರ್ಸನ್ನು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಪರ್ಚೇಸ್ ಮಾಡಿದ್ರೆ ಯಾವುದೇ ಪ್ರಯೋಜನ ಇಲ್ಲ. ಸಾಧ್ಯವಾದಷ್ಟು ಆಗಸ್ಟ್ ಸೆಕೆಂಡ್ ವೀಕ್ ಒಳಗಡೆನೇ ನೀವು ಪರ್ಚೇಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಅದರ ನಂತರ ಇದರಲ್ಲಿ ಏನಾಗುತ್ತೆ, ಫ್ಲವರ್ಸ್ ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ನೆಕ್ಸ್ಟ್ ಇದನ್ನು ನಾವು ಎಷ್ಟು ಕೇರ್ ಮಾಡಿದ್ರು ಈ ರೀತಿ ಫ್ಲವರ್ಸ್ ಬರೋದು ಡೌಟು. ನೆಕ್ಸ್ಟ್ ಇದು ಇಂಡೋರ್ ಪ್ಲಾಂಟ್. ಇದನ್ನು ಶೇಡ್ನಲ್ಲೇ ಬೆಳೀತಾರೆ. ಇದನ್ನು anthurium ಅಂತ ಕೂಡ ಕರೀತಾರೆ. ಇದರಲ್ಲಿ ಈ ರೀತಿ ಫ್ಲವರ್ಸ್ ಬರೋದ್ರಿಂದ ನಮ್ಮ ಗಾರ್ಡನ್ಗೊಂದು ಒಳ್ಳೆಯ ಲುಕ್ ಕ್ರಿಯೇಟ್ ಆಗೋದ್ರ ಜೊತೆಗೆ ಒಂದು ರೀತಿ ನೋಡೋದಕ್ಕೂ ಕೂಡ ತುಂಬ ಪೀಸ್ಫುಲ್ ಆಗಿರೋದ್ರಿಂದ ಇದನ್ನು ನಿಮ್ಮ ಗಾರ್ಡನ್ನಲ್ಲಿ ಆ್ಯಡ್ ಮಾಡೋದು ಒಳ್ಳೆಯದು. ಲೋ ಮೇಂಟೆನೆನ್ಸ್ ಪ್ಲಾಂಟ್ ಕೂಡ ಇದು ಒಂದಾಗಿದೆ. ನೆಕ್ಸ್ಟ್ ನೋಡಿ, ಇಲ್ಲಿ ದಾಸವಾಳ ಗಿಡದ ಕಟಿಂಗ್ಸ್ಗಳನ್ನು ಯಾವ ಪ್ರಮಾಣದಲ್ಲಿ ಇವರು ನೆಟ್ಟಿದ್ದಾರೆ ಅಂತ ತುಂಬ ಚಿಕ್ಕ ಚಿಕ್ಕ ಕಟಿಂಗ್ಸ್ಗಳನ್ನು ಹಚ್ಚಿದ್ದಾರೆ. ನೀವು ಕೂಡ ಈ ರೀತಿ ಕಟಿಂಗ್ಸ್ಗಳನ್ನು ಗ್ರೋ ಮಾಡಿ ದಾಸವಾಳ ಗಿಡಗಳನ್ನು ಬೆಳೆಸ್ಕೊಳ್ಬೋದು. ನೋಡಿ, ಇಲ್ಲಿ ಕೆಲವೊಂದು ಸೆಕ್ಯುಲೆಂಟ್ಸ್ಗಳನ್ನು ಕೂಡ ತುಂಬ ಇವರು ಚೆನ್ನಾಗಿ ಮೇಂಟೈನ್ ಮಾಡಿ ಬೆಳೆಸಿದ್ದಾರೆ. ಇವುಗಳನ್ನು ಕೂಡ ನೀವು ತುಂಬ ಈಸಿಯಾಗಿ ಬೆಳೆಸ್ಕೊಳ್ಬೋದು. ಇವುಗಳನ್ನು ನೀವು ಯಾವ ರೀತಿ ಪ್ರೊಪೊಗೇಟ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ನಾನು ಮುಂಬರುವಂಥ ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಸಂಪಿಗೆ ಹೂವು. ಇದನ್ನು ಯಾವುದೋ ಒಂದು ಲಿಕ್ವಿಡ್ ಫಾರ್ಮ್ನಲ್ಲಿ ಇವರು ಆ ಲಿಕ್ವಿಡಲ್ಲಿ ಫ್ಲವರ್ಸನ್ನು ಹಾಕಿಟ್ಟಿದ್ದಾರೆ ಒಂದು ಕಾಜಿನ ಬಾಟಲ್ನಲ್ಲಿ. ಇದು ಸುಮಾರು ದಿನಗಳವರೆಗೆ ಹೀಗೆ ಇರುತ್ತೆ ಅಂತ ಇವರು ಹೇಳಿದ್ರು. ಅದು ಯಾವ ಲಿಕ್ವಿಡ್ ಅಂತ ಹೇಳಲಿಲ್ಲ, ಬಟ್ ತುಂಬ ಚೆನ್ನಾಗಿ ಈ ಬಾಟಲ್ ಕಾಣಿಸ್ತಾ ಇತ್ತು. ಇದನ್ನು ತುಂಬ ಜನ ಮನೆಗಳಲ್ಲಿ ಡೆಕೋರೇಷನ್ಗಾಗಿ ತೊಗೊಂಡು ಹೋಗ್ತಾರೆ ಅಂತ ಕೂಡ ಇವರು ಹೇಳಿದ್ರು. ಫೈನಲಿ ನೋಡಿದ್ರಲ್ಲ ಫ್ರೆಂಡ್ಸ್, nursary visit ಹೇಗಿತ್ತು ಅಂತ, ನಿಮಗೆ ಹೇಗೆ ಅನಿಸ್ತು, ಜೊತೆಗೆ ನಿಮ್ಮ ನರ್ಸರಿಗಳಲ್ಲಿ ಯಾವ್ಯಾವ ಪ್ಲಾಂಟ್ಸ್ ಇದೆ ಅನ್ನೋದನ್ನು ಕೂಡ ನನಗೆ ತಿಳಿಸಿ. ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ, thanks for watching. Bye, happy gardening.